ಇನ್ನು ಪ್ರಜ್ವಲ್ ಪರವಾಗಿ ಹಿರಿಯ ವಕೀಲೆ ನಳಿನ ಮಾಯಗೌಡ ವಾದ ಮಂಡನೆ ಮಾಡ್ತಾ ಇದ್ದಾರೆ. ಎಸ್ಪಿಪಿಗಳು ಸಮಾಜಕ್ಕೆ ಸಂದೇಶ ನೀಡಬೇಕು ಅಂತ ವಾದ ಮಂಡನೆ ಮಾಡಿದ್ದಾರೆ. ಪ್ರಜ್ವಲ್ ವಿರುದ್ಧ ರಾಜಕೀಯ ಪ್ರೇರಿತ ಕ್ರಮ ಕೈಗೊಳ್ಳಲಾಗಿದೆ. ಎಷ್ಟು ದಿನದ ಒಳ್ಳೆಯ ಹೆಸರು ಏನಾಗಬೇಕು ಅಂತ ಪ್ರಶ್ನೆ ಮಾಡಿದ್ದಾರೆ. ಆರೋಪಿಯ ರಾಜಕೀಯ ಸ್ಥಾನಮಾನ ಶಿಕ್ಷೆಗೆ ಕಾರಣ ಆಗಬಾರದು. ಅಂದ್ರೆ ಪ್ರಜ್ವಲ್ ಪರ ಹಿರಿಯ ವಕೀಲೆ ನಳಿನ ಮಾಯಗೌಡ ಅವರು ವಾದ ಮಂಡನೆ ಮಾಡಿರುವಂಥದ್ದು ರಾಜಕೀಯ ಪ್ರೇರಿತ, ಎಸ್ಪಿಪಿಗಳು ಸಮಾಜಕ್ಕೆ ಸಂದೇಶ ನೀಡಬೇಕು ಅಂತ ವಾದ ಮಂಡನೆ ಮಾಡಿದ್ರು. ಪ್ರಜ್ವಲ್ ವಿರುದ್ಧ ರಾಜಕೀಯ ಪ್ರೇರಿತ ಕ್ರಮ ಆಗ್ತಾ ಇದೆ. ಎಷ್ಟು ದಿನದ ಒಳ್ಳೆ ಹೆಸರು ಏನಾಗಬೇಕು ಅಂತ ಪ್ರಶ್ನೆ ಮಾಡಿದ್ದಾರೆ. ಆರೋಪಿಯ ರಾಜಕೀಯ ಸ್ಥಾನಮಾನ ಅದು ಶಿಕ್ಷೆಗೆ ಕಾರಣ ಆಗಬಾರದು. ಪ್ರಜ್ವಲ್ ಪರವಾಗಿ ಹಿರಿಯ ವಕೀಲೆ ನಳಿನ ಮಾಯಗೌಡ ವಾದ ಮಂಡನೆ ಮಾಡಿದ್ದಾರೆ. ಎಸ್ಪಿಪಿ ಅವರು ತಮ್ಮ ವಾದ ಮಂಡನೆ ಮಾಡಿದ್ರು. ವಾದ ಮಂಡನೆಯಲ್ಲಿ ಸಮಾಜಕ್ಕೆ ಸಂಬಂಧಪಟ್ಟಂತೆ ಅವರು ವಾದ ಮಂಡನೆ ಮಾಡಿದ್ರು. ಸಮಾಜಕ್ಕೆ ಸಂದೇಶ ಅಂತ ಅವರು ವಾದ ಮಂಡನೆ ಮಾಡಿದ್ರು. ಆದರೆ ರಾಜಕೀಯ ಪ್ರೇರಿತ ಅಂತ ಹೇಳಿದ್ದಾರೆ. prajwal revanna ವಯಸ್ಸು ಕೇವಲ 34 ವರ್ಷ. ಸಂತ್ರಸ್ತೆ ಸಮಾಜದಿಂದ ತಿರಸ್ಕಾರಗೊಂಡಿಲ್ಲ. ಪ್ರಜ್ವಲ್ ಪರವಾಗಿ ಹಿರಿಯ ವಕೀಲೆ ನಳಿನ ಮಾಯಗೌಡ ವಾದ ಮಂಡನೆ ಮಾಡಿದ್ದಾರೆ. prajwal revanna ಅವರ ವಯಸ್ಸು ಕೇವಲ 34 ವರ್ಷ ವಯಸ್ಸು. ಇನ್ನು ಸಂತ್ರಸ್ತೆ ಏನಿದ್ರು ಅವರು ಸಮಾಜದಿಂದ ತಿರಸ್ಕೃತಗೊಂಡಿಲ್ಲ. ಪ್ರಜ್ವಲ್ ಪರವಾಗಿ ಹಿರಿಯ ವಕೀಲೆ ನಳಿನ ಮಾಯಗೌಡ ವಾದ ಮಂಡನೆ ಮಾಡ್ತಾ ಇದ್ದಾರೆ. prajwal revanna ಅವರ ವಯಸ್ಸನ್ನ ಅವರು ನ್ಯಾಯಮೂರ್ತಿಗಳ ಮುಂದಿಟ್ಟಿದ್ದಾರೆ. prajwal revanna ವಿರುದ್ಧದ ಅತ್ಯಾಚಾರ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಮಧ್ಯಾಹ್ನ 2:45ಕ್ಕೆ ಆದೇಶವನ್ನ ಕಾಯ್ದಿರಿಸಿದೆ ಕೋರ್ಟ್. prajwal revanna ವಿರುದ್ಧದ ಅತ್ಯಾಚಾರ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಬಿಗ್ ಬಿಗ್ ಬ್ರೇಕಿಂಗ್ ಅಪ್ಡೇಟ್ ಬರ್ತಾ ಇದೆ. ಮಧ್ಯಾಹ್ನ 2:45ಕ್ಕೆ ತೀರ್ಪು ಹೊರಬೀಳುತ್ತೆ. prajwal revanna ವಿರುದ್ಧದ ಅತ್ಯಾಚಾರ ಪ್ರಕರಣದ ತೀರ್ಪು ಆದೇಶ ಏನಿದೆ, ಆ ಆದೇಶವನ್ನ ಈಗ ನ್ಯಾಯಾಲಯ ಕಾಯ್ದಿರಿಸಿದೆ. 2:45ಕ್ಕೆ prajwal revanna ಹಣೆ ಬರಹ ಭವಿಷ್ಯ ನಿರ್ಧಾರ ಆಗತ್ತೆ. ಈಗಾಗಲೇ ಈ ಪ್ರಕರಣದಲ್ಲಿ ದೋಷಿ ಅತ್ಯಾಚಾರಿ ಅನ್ನುವಂತಹ ವಿಚಾರ ನಿನ್ನೆಯ ತೀರ್ಪಿನಲ್ಲಿ ಗೊತ್ತಾಗಿದೆ. ಅವರ ವಿರುದ್ಧ, ಆತನ ವಿರುದ್ಧ ಏನಿದೆ ಈಗಾಗಲೇ ಆರೋಪ ಮಾಡಿರುವಂತಹ ಆರೋಪ ಸಿದ್ಧವಾಗಿದೆ. ಹೀಗಾಗಿ prajwal revanna ಎಷ್ಟು ವರ್ಷ ಜೈಲಿನಲ್ಲಿ ಇರುತ್ತಾರೆ ಅದು 2:45ಕ್ಕೆ ಗೊತ್ತಾಗುತ್ತೆ. ಮಧ್ಯಾಹ್ನ 2:45ಕ್ಕೆ ತೀರ್ಪು ಹೊರಬೀಳುತ್ತೆ. ತೀರ್ಪಿಗೂ ಮುನ್ನ ಈ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ನ್ಯಾಯಮೂರ್ತಿಗಳು ವಾದ ಪ್ರತಿವಾದ ಆಲಿಸಿದ್ದಾರೆ. ಕೊನೆಯ ಒಂದು ಕನ್ಕ್ಲೂಷನ್ ಏನಿದೆ ಅದನ್ನ ಆಲಿಸಿದ್ದಾರೆ. ತೀರ್ಪಿಗೂ ಮುನ್ನ ವಾದ ಪ್ರತಿವಾದ ಆಲಿಸಿದೆ ನ್ಯಾಯಾಲಯ.
ಘನತೆವೆತ್ತ ನ್ಯಾಯಾಲಯ ವಾದ ಪ್ರತಿವಾದದ ನಂತರ ತೀರ್ಪಿನ ಸಮಯ ನಿಗದಿ ಮಾಡಿದೆ. ಮಧ್ಯಾಹ್ನ 2:45 ಅಂತಿಮ ತೀರ್ಪು ಪ್ರಕಟವಾಗುತ್ತೆ. prajwal revanna ವಿರುದ್ಧದ ಅತ್ಯಾಚಾರಕ್ಕೆ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಆದೇಶವನ್ನ ಕಾಯ್ದಿರಿಸಿದೆ ನ್ಯಾಯಾಲಯ. 2:45 ತೀರ್ಪು ಹೊರಬೀಳುತ್ತೆ. ಹೀಗಾಗಿ prajwal revanna ಭವಿಷ್ಯ ನಿರ್ಧಾರವಾಗುತ್ತೆ. ಎಷ್ಟು ವರ್ಷ ಜೈಲಿನಲ್ಲಿ ಇರಬೇಕಾಗುತ್ತೆ ಅನ್ನುವಂತಹ ವಿಚಾರಕ್ಕೆ ಸಂಬಂಧಪಟ್ಟಂತೆ ತೀರ್ಪು ಪ್ರಕಟವಾಗುತ್ತೆ. ಈಗಾಗಲೇ ಈ ಪ್ರಕರಣದಲ್ಲಿ prajwal revanna ದೋಷಿ, ಅತ್ಯಾಚಾರದಲ್ಲಿ ಫಿಟ್ ಆಗಿದ್ದಾರೆ, ಅತ್ಯಾಚಾರಿ ಅನ್ನುವಂಥದ್ದು ಸಾಬೀತಾಗಿದೆ. ಹೀಗಾಗಿ ಈ ಪ್ರಕರಣದಲ್ಲಿ ಎಷ್ಟು ವರ್ಷ ಜೈಲಿನ ಒಳಗಡೆ ಇರಬೇಕಾಗತ್ತೆ ಅನ್ನುವಂತಹ ವಿಚಾರ ಏನಿದೆ ಅದಕ್ಕೆ ಸಂಬಂಧಪಟ್ಟಂತೆ 2:45 ಮಹತ್ವದ ತೀರ್ಪು ಪ್ರಕಟವಾಗುತ್ತೆ. ಇಡೀ ದೇಶದ ಚಿತ್ತ ಈಗ ಕರ್ನಾಟಕದ ನ್ಯಾಯಾಲಯದತ್ತ ನೆಟ್ಟಿದೆ. ಯಾವ ತೀರ್ಪನ್ನ ಪ್ರಕಟ ಮಾಡುತ್ತೆ ನ್ಯಾಯಾಲಯ? ಇಂತಹ ಅತ್ಯಾಚಾರಿಗಳಿಗೆ, ರೇಪಿಸ್ಟ್ಗಳಿಗೆ ಯಾವ ತೀರ್ಪನ್ನ ಪ್ರಕಟ ಮಾಡುತ್ತೆ ಅಂತ ಇಡೀ ದೇಶ, ಇಡೀ ರಾಜ್ಯ ಘನತೆವೆತ್ತ ನ್ಯಾಯಾಲಯದತ್ತ ತನ್ನ ಚಿತ್ತವನ್ನ ನೆಟ್ಟಿದೆ. ವಾದ ಪ್ರತಿವಾದ ಎರಡನ್ನೂ ಕೂಡ ನ್ಯಾಯಮೂರ್ತಿಗಳು ಆಲಿಸಿದ್ದಾರೆ. ಸತತವಾಗಿ 14 ತಿಂಗಳಿನಿಂದ ಈ ಪ್ರಕರಣ ನಡೀತಾ ಇದೆ. ಪ್ರಕರಣದ ವಾದ ಪ್ರತಿವಾದ ಮತ್ತೊಂದು ಮಗದೊಂದು ಎಲ್ಲವೂ ಕೂಡ ಅಂತಿಮ ಹಂತಕ್ಕೆ ಬಂತು. ಕೊನೆಗೆ ಒಂದು ಸ್ಪಷ್ಟೀಕರಣವನ್ನ ಕೇಳಿದ್ರು ಮಾನ್ಯ ನ್ಯಾಯಮೂರ್ತಿಗಳು. ಅದಾದ ನಂತರ ಸ್ಪಷ್ಟೀಕರಣ ಸಿಕ್ಕ ಕೂಡಲೇ ಈ ಪ್ರಕರಣದಲ್ಲಿ ದೋಷಿ, ಅತ್ಯಾಚಾರ ಎಸಗಿರುವಂಥದ್ದು ಸತ್ಯ ಅಂತ ನ್ಯಾಯಮೂರ್ತಿಗಳು ತೀರ್ಪು ಪ್ರಕಟ ಮಾಡಿದ್ರು. ಇನ್ನು ಭಾರತದ ಇತಿಹಾಸದಲ್ಲಿ ಇಂತಹದೊಂದು ಪ್ರಕರಣ, ಸಾವಿರಾರು ವಿಡಿಯೋಗಳ ಒಂದು ಪ್ರಕರಣ ಇಡೀ ದೇಶವನ್ನ ಬೆಚ್ಚಿ ಬೀಳಿಸಿತ್ತು. ಈ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಇಡೀ ದೇಶ, ನ್ಯಾಯಮೂರ್ತಿಗಳು ಘನತೆವೆತ್ತ ನ್ಯಾಯಾಲಯದ ತೀರ್ಪು ಏನಾಗಿರುತ್ತೆ ಅಂತ ನೋಡ್ತಾ ಇದ್ರು. ಕೊನೆಗೂ ಇದೀಗ ನ್ಯಾಯಾಲಯ 2:45 ಐತಿಹಾಸಿಕ ತೀರ್ಪಿಗೆ ಸಮಯ ಕಾಯ್ದಿರಿಸಿದೆ. ಹೀಗಾಗಿ 2:45 ತೀರ್ಪು ಹೊರಬರುತ್ತೆ. 2:45 ಘನ ನ್ಯಾಯಾಲಯ ಯಾವ ತೀರ್ಪನ್ನ ಹೊರಹಾಕತ್ತೆ ಅನ್ನುವಂಥದ್ದನ್ನ ಕಾದು ನೋಡಬೇಕಾಗತ್ತೆ. ಈವರೆಗೆ ನಡೆದಂತಹ ಒಂದು ವಾದ ಪ್ರತಿವಾದ, ಈ ವಾದ ಪ್ರತಿವಾದದಲ್ಲಿ SPP ಬಹಳಷ್ಟು ವಿಚಾರಗಳನ್ನ ನ್ಯಾಯಮೂರ್ತಿಗಳ ಮುಂದೆ ಇಟ್ಟರು. ಗರಿಷ್ಠ ಶಿಕ್ಷೆ ನೀಡಲೇಬೇಕು ಅನ್ನುವಂತಹ ಒಂದು ಮನವಿ ಮಾಡಿಕೊಂಡಿದ್ದಾರೆ. ಈ ಬಗ್ಗೆ ಮತ್ತಷ್ಟು ಮಾಹಿತಿ ಕೊಡ್ತಾರೆ ಪ್ರತಿನಿಧಿ ಸಂತೋಷ್ ಪಟೇಲ್. ಫೋನ್ ಸಂಪರ್ಕದಲ್ಲಿ ಜಾಯ್ನ್ ಆಗಿದ್ದಾರೆ. ಸಂತೋಷ್ ಪಟೇಲ್, ಈವರೆಗೆ ವಾದ ಪ್ರತಿವಾದವನ್ನ ಆಲಿಸಿದಂತಹ ಘನತೆವೆತ್ತ ನ್ಯಾಯಾಲಯ ನ್ಯಾಯಮೂರ್ತಿಗಳು ಸಮಯ ಕೂಡ ನಿಗದಿ ಮಾಡಿದ್ರು. ಕೇವಲ ಕರ್ನಾಟಕ ಮಾತ್ರವಲ್ಲ, ಇಡೀ ದೇಶದ ಚಿತ್ತ ಈಗ ಘನತೆವೆತ್ತ ನ್ಯಾಯಾಲಯದತ್ತ ಈಗ ಅವರ ಚಿತ್ತ ನೆಟ್ಟಿದೆ. ಈ ಸಂದರ್ಭದಲ್ಲಿ ಏನೇನೆಲ್ಲ ವಾದ ಪ್ರತಿವಾದ ಆಯಿತು, ಈ ಬಗ್ಗೆ ಮತ್ತಷ್ಟು ಮಾಹಿತಿ ಕೊಡೋದಾದ್ರೆ.
ಸಂತೋಷ್, ಈಗಾಗಲೇ ಏನು ಅತ್ಯಾಚಾರ ಆರೋಪ ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ದೋಷಿ ಅಂತೇಳಿ ಕೋರ್ಟ್ ಇದನ್ನ ಪ್ರಜ್ವಲ್ನ ನಿನ್ನೆ ಅಷ್ಟೇ ಘೋಷಣೆಯನ್ನ ಮಾಡಿತ್ತು. ಅದರ ಬೆನ್ನಲ್ಲೇ ಇವತ್ತು ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ಏನು ಶಿಕ್ಷೆಯ ಅವಧಿಯನ್ನ ಪ್ರಕಟವನ್ನು ಮಾಡಬೇಕಾಗಿತ್ತು. ಈ ವೇಳೆ ಅಂದ್ರೆ ಪ್ರಾಸಿಕ್ಯೂಷನ್ ಪರ ಮತ್ತು ಆರೋಪಿ ಪರ ಇಬ್ರು ಕೂಡ ವಕೀಲರು ವಾದ ಮಂಡನೆಯನ್ನು ಮಾಡ್ಲಿಕ್ಕೆ ಅವಕಾಶವನ್ನು ಮಾಡಿಕೊಟ್ರು. ಅಂದ್ರೆ ಆರಂಭದಲ್ಲಿ ಏನು ಪ್ರಾಸಿಕ್ಯೂಷನ್ ಪರ ವಕೀಲರಂತ ಜಗದೀಶ್ ಅವರು ಏನು ವಾದವನ್ನ ಆರಂಭ ಮಾಡಿದ್ರು. ಮಾಡುವ ಸಂದರ್ಭದಲ್ಲಿ ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ಆರೋಪಿ ಏನಿದ್ದಾನೆ, ಈತ ದೋಷಿ ಏನಿದ್ದಾನೆ, ಈತ ಒಂದು ಗೌರವಾನ್ವಿತ ಸ್ಥಾನದಲ್ಲಿ ಇದ್ದಂತವನು, ಈತನ ಜನ ಆಯ್ಕೆ ಮಾಡಿರುವಂತ ಉದ್ದೇಶ ಏನಿದೆ, ಸೊ ಈತ ಮಾಡಿದಂತ ಕೆಲಸಗಳಾದ್ರೂ ಏನು, ಈತ ಕೊಟ್ಟಂತ ಇವನ ಸಂಸದ ಸ್ಥಾನ ಏನಿತ್ತು ಸ್ಥಾನಮಾನ ಅದನ್ನ ದುರುಪಯೋಗವನ್ನ ಮಾಡ್ಕೊಂಡಿದ್ದಾನೆ. ಹೀಗಾಗಿ ಈತನಿಗೆ ಗರಿಷ್ಠ ಮಟ್ಟದ ಶಿಕ್ಷೆಯನ್ನ ಕೊಡಬೇಕು ಅಂತೇಳಿ ಒಂದು ಮನವಿಯನ್ನ ಮಾಡ್ಕೊಂಡ್ರು. ಅಷ್ಟೇ ಅಲ್ಲದೆ ಇನ್ಸಿಡೆಂಟ್ ಆದ ಬೆನ್ನಲ್ಲೇ ಏನು ಮಹಿಳೆ ಕೂಡ ಅದನ್ನ ಯಾರ ಬಳಿ ಕೂಡ ಹೇಳ್ಕೊಳ್ಳಿಕ್ಕೂ ಆಗದೆ ಆಕೆ ಈ ವಿಡಿಯೋಗಳು ವೈರಲ್ ಆದ ಸಂದರ್ಭದಲ್ಲಿ ಆಕೆ ಆತ್ಮಹತ್ಯೆ ಕೂಡ ಯತ್ನಿಸಿದಂತ ಇನ್ಸಿಡೆಂಟ್ಗಳು ಕೂಡ ಆಗಿದೆ. ಈಕೆಗೆ ಕೇವಲ ದೈಹಿಕವಾಗಿ ಅಷ್ಟೇ ಅಲ್ಲ, ಮಾನಸಿಕವಾಗಿ ದೊಡ್ಡ ಮಟ್ಟದ ಆಘಾತಕ್ಕೆ ಕೂಡ ಈಕೆ ಒಳಗಾಗಿರುವಂತದ್ದು. ಸೊ ಕಾನೂನಿನ ಬಗ್ಗೆ ಅರಿವಿರುವಂತದ್ದು, ಕಾನೂನು ರಚನೆಯ ಭಾಗವಾಗಿದ್ದಂತ ವ್ಯಕ್ತಿಯೇ ಈ ರೀತಿಯಾಗಿ ಕಾನೂನು ಉಲ್ಲಂಘನೆಯನ್ನ ಮಾಡಿರುವಂತದ್ದು ಎಷ್ಟು ಮಟ್ಟಿಗೆ ಸರಿ ಅನ್ನೋದು ಒಂದು ಕಡೆ. ಮತ್ತೊಂದು ಕಡೆ ಈ ಶಿಕ್ಷೆ ಅಂದ್ರೆ ಪ್ರಕರಣ ದಾಖಲಾದ ಬೆನ್ನಲ್ಲೇ ಏನು ಸಾಕ್ಷಿಗಳನ್ನ ನಾಶವನ್ನ ಪಡಿಸ್ಲಿಕ್ಕೆ ಆರೋಪಿ ಏನಿದ್ದಾನೆ, ಇದು ಆರೋಪಿ ಆಗಿದ್ದಂತ ಸಂದರ್ಭದಲ್ಲಿ ಸಂತ್ರಸ್ತೆಯನ್ನ ಕಿಡ್ನಾಪ್ ಮಾಡಿ ಆಕೆಗೆ ಬೆದರಿಕೆಯನ್ನ ಹಾಕ್ಲಿಕ್ಕೆ ಹಲವು ರೀತಿಯಲ್ಲಿ ಸಾಕ್ಷಿಗಳನ್ನ ನಾಶ ಮಾಡ್ಲಿಕ್ಕೆ ಕೂಡ ಈತ ಪ್ರಯತ್ನ ಪಟ್ಟಿರುವಂತದ್ದಿದೆ. ಹೀಗಾಗಿ ಇಡೀ ಪ್ರಕರಣಕ್ಕೆ ಸಂಬಂಧಪಟ್ಟಾಗಿ ಈತನಿಗೆ ದೊಡ್ಡ ಮಟ್ಟದ ಶಿಕ್ಷೆ ಆಗಬೇಕು, ಗರಿಷ್ಠ ಮಟ್ಟದ ಶಿಕ್ಷೆಯನ್ನು ಕೊಡಬೇಕು. ಮುಂದಿನ ದಿನಗಳಲ್ಲಿ ಯಾರಾದ್ರೂ ಇಂಥ ಕೃತ್ಯವನ್ನ ಎಸಗುವಂತವ್ರಿಗೆ ಇದೊಂದು ಮಾದರಿ ಪ್ರಕರಣ ಆಗ್ಬೇಕು, ಸಮಾಜಕ್ಕೆ ಒಳ್ಳೆಯ ಸಂದೇಶ ಹೋಗ್ಬೇಕು. ಈ ಕಾರಣಕ್ಕಾಗಿ ಇವೆಲ್ಲವನ್ನು ಕೂಡ ಗಮನದಲ್ಲಿ ಇಟ್ಕೊಂಡು ಈತನಿಗೆ ಜೀವಾವಧಿಯ ಶಿಕ್ಷೆಯನ್ನು ಕೊಡಬೇಕು. ಅದಷ್ಟೇ ಅಲ್ಲದೆ ಅಶೋಕ್ ನಾಯಕ್ SPP ಅವರು ಕೂಡ ವಾದವನ್ನು ಮಂಡಿದ್ರು ಪ್ರಾಸಿಕ್ಯೂಷನ್ ಪರವಾಗಿ. ಈ ಸಂದರ್ಭದಲ್ಲಿ ಅವರು ಕೂಡ ಏನು ಪ್ರಜ್ವಲ್ ಏನಿದ್ದಾನೆ, ಸಂಸದ ಏನಿದ್ದಾನೆ, ಈತ ಬಡ ವ್ಯಕ್ತಿ ಅಲ್ಲ, ಈತ ಕರೋಡ್ಪತಿ ಅಂತ ಹೇಳಿ ಉಲ್ಲೇಖವನ್ನ ಮಾಡಿರುವಂತದ್ದು. ಹೀಗಾಗಿ 357 ಸೆಕ್ಷನ್ ಅಡಿ ಏನ್ ಬರುತ್ತೆ, ಇದರ ಅಡಿಯಲ್ಲಿ ಅತಿ ದೊಡ್ಡ ಮಟ್ಟದ ಒಂದು ದಂಡವನ್ನು ವಿಧಿಸಬೇಕಾಗುತ್ತೆ. ಆ ದಂಡ ವಿಧಿಸಿದ್ದೇನಿದೆ, ಆ ದಂಡವನ್ನ ಅಪರಾಧಿ ಏನು ನ್ಯಾಯಾಲಯಕ್ಕೆ ಕಟ್ತಾನೆ, ಅದರ ಒಂದು ದೊಡ್ಡ ಭಾಗವನ್ನ ಸಂತ್ರಸ್ತೆಗೆ ಕೊಡಬೇಕಾಗುತ್ತೆ. ಯಾಕೆ ಅಂತ ಹೇಳಿದ್ರೆ ವಿಡಿಯೋ ವೈರಲ್ ಆದ ಸಂದರ್ಭದಲ್ಲಿ ಆಕೆಗೆ ಸಾಕಷ್ಟು ಮಾನಹಾನಿ ಆಗಿರುವ ಹಿನ್ನೆಲೆಯಲ್ಲಿ ಆಕೆ ಎಲ್ಲೂ ಕೂಡ ಕೆಲಸಕ್ಕೂ ಹೋಗಿಲ್ಲ, ಅವಳು ಬದುಕನ್ನು ಮಾಡ್ಲಿಕ್ಕೆ ಸಾಕಷ್ಟು ದುಸ್ತರ ಆಗಿರುವ ಹಿನ್ನೆಲೆಯಲ್ಲಿ ಆ ಒಂದು ದಂಡದ ಮೊತ್ತವನ್ನು ಆಕೆಗೆ ಕೊಡಬೇಕು. ಮತ್ತೆ ಈ ಇಡೀ ಪ್ರಕರಣ ಏನಿದೆ, ಪ್ರಕರಣ ಸಮಾಜಕ್ಕೆ ಸಂದೇಶವಾಗಿ ಬರಬೇಕು. ಮುಂದೆ ಯಾರು ಕೂಡ ಇಂಥ ಕೆಲಸಗಳಲ್ಲಿ ಕೈಗಳು ಮಾಡಬಾರ್ದು, ಭಾಗಿಯಾಗಬಾರ್ದು, ಅಂತವ್ರಿಗೆ ಇದೊಂದು ಮಾದರಿ ಪ್ರಕರಣ ಆಗ್ಬೇಕು ಅಂತೇಳಿ ಅವರು ಕೂಡ ಒಂದು ಮನವಿಯನ್ನ ಮಾಡ್ಕೊಂಡ್ರು. ಸೊ ಇದೇ ವೇಳೆ ಆರೋಪಿ ಅಪರಾಧಿ ಪರ ದೋಷಿಯ ಪರವಾಗಿ ಏನು ಹಿರಿಯ ವಕೀಲರಾಗಿರುವಂತ ನಳಿನ ಮಾಯಗೌಡರು ಅವರು ಕೂಡ ವಾದವನ್ನು ಮಂಡನೆ ಮಾಡಿದ್ರು.
ಈ ರೀತಿಯಾಗಿ ಏನು ವಿಡಿಯೋವನ್ನ ಮಾಡಿದ್ರೆ ಈತನಿಗೆ ದೊಡ್ಡ ಮಟ್ಟದ ಶಿಕ್ಷೆಯನ್ನು ಕೊಡಬೇಕು, ಗರಿಷ್ಠ ಶಿಕ್ಷೆಯನ್ನು ಕೊಡಬೇಕು ಎಂದು SSPP ಅವರು ವಾದವನ್ನ ಮಾಡ್ತಾ ಇದ್ದಾರೆ. ಆದ್ರೆ ಆತನ ಭವಿಷ್ಯವನ್ನ ನ್ಯಾಯಾಲಯ ಗಮನದಲ್ಲಿ ಇಟ್ಕೊಬೇಕಾಗತ್ತೆ. ಅತ್ಯಂತ ಚಿಕ್ಕ ವಯಸ್ಸಿಗೆ ಸಂಸದನಾಗಿರುವಂತ ಈತ ಸಂಸದನಾದಂತ ಸಂದರ್ಭದಲ್ಲಿ ಸಾಕಷ್ಟು ಒಳ್ಳೆಯ ಕೆಲಸಗಳನ್ನು ಕೂಡ ಮಾಡಿದ್ದಾನೆ. ಹೀಗಾಗಿ ಇವೆಲ್ಲವನ್ನು ಗಮನದಲ್ಲಿಟ್ಕೊಂಡು ನ್ಯಾಯಾಲಯ ಆತನಿಗೆ ಕಡಿಮೆ ಅಂದ್ರೆ ಆತನ ಭವಿಷ್ಯವನ್ನ ಮುಂದಿಟ್ಕೊಂಡು ಶಿಕ್ಷೆಯನ್ನ ಪ್ರಕಟವನ್ನ ಮಾಡಬೇಕು. ಕೇವಲ ಸಂತ್ರಸ್ತೆಯನ್ನ ದೃಷ್ಟಿಯಲ್ಲಿ ಇಟ್ಕೊಂಡು ಶಿಕ್ಷೆಯನ್ನ ಪ್ರಕಟವನ್ನು ಮಾಡಬಾರ್ದು. ಅದಷ್ಟೇ ಅಲ್ಲದೆ ಈ ತರ ಸ್ಥಾನಮಾನ ಅಂದ್ರೆ ಸಂಸದ ಅನ್ನೋ ಕಾರಣಕ್ಕಾಗಿ ಇಲ್ಲಿ ಶಿಕ್ಷೆ ಪ್ರಕಟ ಆಗಬಾರ್ದು ಅಂತೇಳಿ ಅವರು ಕೂಡ ಮನವಿಯನ್ನ ಮಾಡ್ಕೊಂಡ್ರು. ಇದೇ ವೇಳೆ ನ್ಯಾಯಾಲಯ ಕೂಡ ದೋಷಿಗೂ ಕೂಡ ಒಂದು ಕೇಳ್ತು, ನೀವೇನಾದ್ರೂ ನ್ಯಾಯಾಲಯಕ್ಕೆ ಹೇಳಲಿಕ್ಕಿದ್ಯಾ ಅಂತ. ಈ ಸಂದರ್ಭದಲ್ಲಿ ಏನು ಇಂಗ್ಲಿಷ್ ನಲ್ಲೇ ಮಾತನಾಡ್ಲಿಕ್ಕೆ ಆರಂಭ ಮಾಡಿದಂತ ಪ್ರಜ್ವಲ್ ಇಡೀ ಪ್ರಕರಣಕ್ಕೆ ಸಂಬಂಧಪಟ್ಟಾಗೆ ನನ್ನ ಮೇಲೆ ಹಲವು ವಿಡಿಯೋಗಳನ್ನ ಮಾಡಿದ್ದಾರೆ ಅಂತೇಳಿ ಆರೋಪವನ್ನ ಮಾಡಲಾಗ್ತದೆ ವಕೀಲರು. ಆದ್ರೆ ಚುನಾವಣಾ ಸಂದರ್ಭದಲ್ಲೇ ಉದ್ದೇಶಪೂರ್ವಕವಾಗಿ ಈ ವಿಡಿಯೋಗಳನ್ನ ವೈರಲ್ ಮಾಡುವ ಮುಖಾಂತರ ಈ ಚುನಾವಣೆ ನಡೆಯುವಂತ ಸಂದರ್ಭದಲ್ಲೇ ವಿಡಿಯೋಗಳನ್ನ ವೈರಲ್ ಮಾಡ್ಲಿಕ್ಕೆ ಕಾರಣ ಏನು? ಅದಷ್ಟೇ ಅಲ್ಲದೆ ಇದರಲ್ಲಿ ನಾನು ಯಾವುದೇ ರೀತಿಯಾಗಿ ಭಾಗಿಯಾಗಿಲ್ಲ, ಪೊಲೀಸರೇ ಉದ್ದೇಶಪೂರ್ವಕವಾಗಿಯೇ ಈ ರೀತಿಯಾಗಿ ಮಾಡಿರುವಂತದ್ದು ಅಂತೇಳಿ ಕಣ್ಣೀರು ಹಾಕುತ್ತಲೇ ಮಾತನಾಡಿರುವಂತದ್ದು. ಕಳೆದ 5-6 ತಿಂಗಳಿಂದ ನಾನು ನನ್ನ ತಂದೆ ತಾಯಿಯನ್ನು ಕೂಡ ನೋಡ್ಲಿಲ್ಲ ಅಂತ ಹೇಳಿರುವಂತದ್ದು. ಇದೇ ಸಂದರ್ಭದಲ್ಲಿ ಜಡ್ಜ್ ಏನು ಪ್ರಜ್ವಲ್ ದೋಷಿಗೆ ಪ್ರಶ್ನೆಯನ್ನ ಮಾಡಿರುವಂತದ್ದು, ನೀವು ಏನನ್ನ ಓದಿದ್ದೀರಾ, ಇನ್ನು ವಿದ್ಯಾಭ್ಯಾಸ ಏನು ಅನ್ನೋದ್ರ ಬಗ್ಗೆ ಕೇಳಿದಾಗ ಏನು ಮೆಕ್ಯಾನಿಕಲ್ ಇಂಜಿನಿಯರಿಂಗ್ ಆಗಿರೋದ್ರ ಬಗ್ಗೆ ಕೂಡ ಹೇಳಿಕೆ ಕೊಟ್ಟಿರುವಂತದ್ದು. ಮತ್ತು ನಾನು ಟಾಪರ್ ಕೂಡ ಆಗಿದ್ದೆ, ನನ್ನ ರೆಕಾರ್ಡ್ ಪರಿಶೀಲನೆ ಮಾಡಿ ನಾನು ಓರ್ವ ಮೆರಿಟ್ ವಿದ್ಯಾರ್ಥಿ. ಹೀಗಾಗಿ ಇವೆಲ್ಲ ಗಮನದಲ್ಲಿಟ್ಕೊಂಡು ನ್ಯಾಯಾಲಯ ಏನು ಶಿಕ್ಷೆಯನ್ನು ಕೊಡುತ್ತೆ ಅದಕ್ಕೆ ನಾನು ಕೂಡ ತಲೆ ಬಾಗ್ತೀನಿ ಅಂತ ಹೇಳಿ ಹೇಳಿರುವಂತದ್ದು. ವಾದ ಪ್ರತಿವಾದ ಎರಡನ್ನೂ ಆಲಿಸಿರುವಂತ ನ್ಯಾಯಾಲಯ ಮಧ್ಯಾಹ್ನ.
ಓಕೆ, ಸಂತೋಷ್ ಪಟೇಲ್, ಮತ್ತೆ ನಿಮ್ಮನ್ನ ಸಂಪರ್ಕಿಸ್ತೀನಿ.